ವಿಜಯಪುರದಲ್ಲಿರುವಂತಹ ಎನ್ ಟಿ ಪಿ ಸಿ ವಿರುದ್ಧ ಗುತ್ತಿಗೆ ಕಾರ್ಮಿಕರು ಸಿಡಿದೆದ್ದಿದ್ದಾರೆ. ಇಲ್ಲಿ ಸಮಸ್ಯೆಗಳ ಸಾಕಷ್ಟಿವೆ. ವಿಜಯಪುರ ಜಿಲ್ಲೆಯ ಎನ್ ಟಿ ಪಿ ಎಸ್ ಸ್ಥಾವರದಲ್ಲಿ ಸಮಸ್ಯೆಗಳ ಸಾಗರ ಇದೆ. ಎನ್ ಟಿ ಪಿ ಎಸ್ ವಿರುದ್ಧ ಗುತ್ತಿಗೆ ಕಾರ್ಮಿಕರು ಸಿಡಿದೆದ್ದು ಪ್ರತಿಭಟನೆಯನ್ನು ಮಾಡಿದ್ದಾರೆ. ವಿಜಯಪುರದ ನಿಡಗುಂದಿ ತಾಲೂಕಿನ ಕೂಡಗಿ ಬಳಿಯ ಎನ್ ಟಿ ಪಿ ಎಸ್ ಘಟಕ ಕಾರ್ಮಿಕರ ಸಮಸ್ಯೆಗಳಿಗೆ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ, don't care ಎನ್ನುವಂಥ ರೀತಿಯಲ್ಲಿ ವರ್ತಿಸ್ತಿದ್ದಾರೆ. ಎನ್ ಟಿ ಪಿ ಸಿ ಅಧಿಕಾರಿಗಳ ಕ್ರಮವನ್ನು ಖಂಡಿಸಿ ಗುತ್ತಿಗೆ ಕಾರ್ಮಿಕರು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಕಾರ್ಮಿಕನನ್ನ ಕೆಲಸದಿಂದ ವಜಾ ಮಾಡಿರುವಂಥ ಆರೋಪ ಕೂಡ ಇಲ್ಲಿ ಎನ್ ಟಿ ಪಿ ಸಿ ವಿರುದ್ಧ ಕೇಳಿಬಂದಿದೆ. ಹೀಗಾಗಿ ಕಾರ್ಮಿಕರು ಪ್ರತಿಭಟನೆಯನ್ನು ಮಾಡಿರುವಂಥದ್ದು ದೃಶ್ಯಾವಳಿಗಳಲ್ಲೂ ಕೂಡ ಗಮನಿಸ್ತಾ ಇರಬಹುದು. ಈ ಎನ್ ಟಿ ಪಿ ಸಿ ಘಟಕ ಇರೋದು ವಿಜಯಪುರದ ನಿಡಗುಂದಿ ತಾಲೂಕಿನ ಕೂಡಗಿ ಬಳಿ ಈ ಎನ್ ಟಿ ಪಿ ಎಸ್ ಘಟಕ ಇದೆ. ಇಲ್ಲಿ ಸಾಕಷ್ಟು ಗುತ್ತಿಗೆದಾರರು ಗುತ್ತಿಗೆ ಆಧಾರದಲ್ಲಿ ಕಾರ್ಮಿಕರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವರ ಇವರು ತಮ್ಮ ಸಮಸ್ಯೆಯನ್ನ ಹೇಳ್ಕೊಂಡ್ರೆ, ಕಂಪನಿಯ ಬಳಿ ಹೇಳ್ಕೊಂಡ್ರೆ don't care ಎನ್ನುವಂಥ ರೀತಿಯಲ್ಲಿ ವರ್ತಿಸ್ತಾರೆ.
ಸೀದಾ ನಿನ್ ಹೊರಗ್.
ವೇತನ ಹೆಚ್ಚಳ ಸೇರಿದಂತೆ ಮೂಲಭೂತ ಸೌಕರ್ಯಗಳಿಗೆ ಬೇಡಿಕೆಯನ್ನ ಇಟ್ಟಿದ್ದಾರೆ. ತಪ್ಪೇನಿದೆ? ಮೂಲಭೂತ ಸೌಕರ್ಯವನ್ನ ಕೊಡೋದು ಇವರ ಕರ್ತವ್ಯ. ಕುಡಿಯೋಕೆ ಶುದ್ಧ ನೀರು ಕೊಡ್ತಾ ಇಲ್ಲ, ಕುಡಿಯೋಕೆ ಶುದ್ಧ ನೀರು ಕೊಡ್ತಾ ಇಲ್ಲ ಎನ್ನುವಂಥದ್ದು ಕಾರ್ಮಿಕರ ಆಕ್ರೋಶ. ಎಷ್ಟೇ ಮನವಿ ಮಾಡಿದರೂ ಕಾರ್ಮಿಕರಿಗೆ ಎನ್ ಟಿ ಪಿ ಸಿ ಅವರು ಸ್ಪಂದಿಸಿಲ್ಲ. ಎನ್ ಟಿ ಪಿ ಸಿ ಗುತ್ತಿಗೆ ಕಾರ್ಮಿಕರ ಸಂಘದಿಂದ ಬೇಡಿಕೆ ಈಡೇರಿಸಬೇಕು ಅಂತೇಳಿ ಒತ್ತಾಯ ಮಾಡಲಾಗಿದೆ. ನಾಚಿಕೆ ಆಗಬೇಕು ಇವರಿಗೆ, ಒಂದು ಕುಡಿಯೋಕೆ ಶುದ್ಧ ನೀರು ಕೊಡೋಕ್ಕೂ ಆಗೋದಿಲ್ಲ ಅಂತ ಹೇಳಿದ್ರೆ ಮತ್ತೇನು ಮಾಡ್ತಾರೆ ಇವರು ಎನ್ನುತ್ತದಾಗಿ.
ಒಂದ್ ಸೆಕೆಂಡ್. ಇಲ್ಲಿ ನಾವು ಏಳೆಂಟು ವರ್ಷದಿಂದ ದುಡ್ಯಾ ದುಡ್ಕೋತ ನಾವ್ ಇಲ್ಲಿ ಬಂದೇವ್ರಿ. ಈಗ ಬಂದವ್ರಿಗೆ ಅಷ್ಟ ಪೇಮೆಂಟ್, ಮೊದಲ್ ಇದ್ದವ್ರಿಗೆ ಅಷ್ಟ ಪೇಮೆಂಟ್ ಕೊಡ್ತಾರೆ. ಯಾ ಎಚ್ ಆರ್ ದವ್ರಿಗೆ ಹೋಗಿ ಕಂಪ್ಲೇಂಟ್ ಕೊಟ್ರು ಎಚ್ ಆರ್ ದವ್ರು ಏನು ಮಾಡೋಲಾಗ್ಯಾರ್ರಿ ನಮ್ಗ.
ಸರ್ವಿಸ್ ಆದ್ಮೇಲೆ ಪೇಮೆಂಟ್.
ಸರ್ವಿಸ್ ಆದ್ರೂನು ಪೇಮೆಂಟ್ ಜಾಸ್ತಿನ ಇಲ್ರಿ ಇಲ್ಲಿ. ಏನ್ರ ಹೆಚ್ಚಕಮ್ಮಿ ಮಾತಾಡಕ್ ಹೋಗಿರ ಸೀದಾ ನಿನ್ ಹೊರಗ್ ತೆಗಿತೇವಿ, ನೀ ನೌಕರಿಗೆ ಎಲಿಜಿಬಲ್ ಇಲ್ಲ ಅಂತ ಹೇಳಿ ನಮ್ ಮ್ಯಾಗ ಅಪವಾದ ವರ್ಷ ನಮ್ಮನ್ನ ಹೊರಗ್ ಕುಂದರ್ಸ್ಬೇಕು.
ವರ್ಷ ಆಯ್ತು, ಎಲ್ಲ ತೆಗೆದು ಹಾಕಿದಾರ. ಈಗ ನಾವು ಹೆಂಗ ಫ್ಯಾಮಿಲಿ ಅವ್ರು ನಾವ್ ಕೆಲಸ ಮಾಡ್ತಿರ್ತೇವೆ ಅಂದ್ರ ಇಲ್ಲಿ ಕಂಡಕ್ಟರ್ ಡಸ್ಟ್ ಬರ್ತದ. ಅದಕ್ಕೆ ಏನ್ರ ನಾವು ಬೇಡಿಕೆ ಇಟ್ರ ಅದನ್ನ ಈಡೇರಿಸೋ ಇದು ಇವ್ರಿಗಿಲ್ಲ. ಮತ್ತೆ ನಾವು ಏನಾದ್ರೂ ಬೇಕಂತ ಸ್ಟ್ರೈಕ್ ಮಾಡಿದ್ರು ಕೂಡ ನಮ್ಮ ಮೇಲೆ ವೈಯಕ್ತಿಕವಾಗಿ ದಬ್ಬಾಳಿಕೆ ಮಾಡ್ತಾರ. ಫೋನ್ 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 ಹಚ್ಚಿ ನಿಮ್ಮನ್ನ ಕೆಲಸದಿಂದ ನಾವು ತೆಗೆದು ಹಾಕ್ತೇವಿ. ವರ್ಷ ಆಯ್ತು, ಎಲ್ಲ ತೆಗೆದು ಹಾಕಿದಾರ. ಈಗ ನಾವು ಹೆಂಗ ಫ್ಯಾಮಿಲಿ ಅವ್ರು ನಾವ್ ಕೆಲಸ ಮಾಡ್ತಿರ್ತೇವೆ ಅಂದ್ರ ಇಲ್ಲಿ ಕಂಡಕ್ಟರ್ ಡಸ್ಟ್ ಬರ್ತದ. ಅದಕ್ಕೆ ಏನ್ರ ನಾವು ಬೇಡಿಕೆ ಇಟ್ರ ಅದನ್ನ ಈಡೇರಿಸೋ ಇದು ಇವ್ರಿಗಿಲ್ಲ. ಮತ್ತೆ ನಾವು ಏನಾದ್ರೂ ಬೇಕಂತ ಸ್ಟ್ರೈಕ್ ಮಾಡಿದ್ರು ಕೂಡ ನಮ್ಮ ಮೇಲೆ ವೈಯಕ್ತಿಕವಾಗಿ ದಬ್ಬಾಳಿಕೆ ಮಾಡ್ತಾರ. ಫೋನ್ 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 ಹಚ್ಚಿ ನಿಮ್ಮನ್ನ ಕೆಲಸದಿಂದ ನಾವು ತೆಗೆದು ಹಾಕ್ತೇವಿ. ವರ್ಷ ಆಯ್ತು, ಎಲ್ಲ ತೆಗೆದು ಹಾಕಿದಾರ. ಈಗ ನಾವು ಹೆಂಗ ಫ್ಯಾಮಿಲಿ ಅವ್ರು ನಾವ್ ಕೆಲಸ ಮಾಡ್ತಿರ್ತೇವೆ ಅಂದ್ರ ಇಲ್ಲಿ ಕಂಡಕ್ಟರ್ ಡಸ್ಟ್ ಬರ್ತದ. ಅದಕ್ಕೆ ಏನ್ರ ನಾವು ಬೇಡಿಕೆ ಇಟ್ರ ಅದನ್ನ ಈಡೇರಿಸೋ ಇದು ಇವ್ರಿಗಿಲ್ಲ. ಮತ್ತೆ ನಾವು ಏನಾದ್ರೂ ಬೇಕಂತ ಸ್ಟ್ರೈಕ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.